ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೋರಾಟಗಾರ ರಾಜ ವೆಂಕಟಪ್ಪ ನಾಯಕರಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ.
ಜೆಡಿಎಸ್ ಪಕ್ಷಕ್ಕೆ ಜೆಡಿಎಸ್ ಪಕ್ಷಕ್ಕೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ರೈತ ಪರ ಹೋರಾಟಗಾರ ರಾಜ ವೆಂಕಟಪ್ಪ ನಾಯಕರಿಗೆ, ಜೆಡಿಎಸ್ ಪಕ್ಷಕ್ಕೆ, ಎಚ್.ಡಿ.
ಜಯವಾಗಲಿ. ಜಯವಾಗಲಿ.
ಕುಮಾರಸ್ವಾಮಿ ಅವರಿಗೆ, ಎಚ್.ಡಿ. ದೇವೇಗೌಡ ಸರ್ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಈರಣ್ಣ ಮರಲಟ್ಟಿ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.
ಬಿತ್ತಿದ್ರು ಇವತ್ತು ಏನಪ್ಪ ಅಂದ್ರೆ ಬಿತ್ತನೆ ಆಗಿಲ್ಲ, ನಾಟಿ ಆಗಿಲ್ಲ. ಇಷ್ಟೆಲ್ಲ ಇದ್ರೂ ಸಹ ಬಗಲಾಗ ಭೇಟಿ ಕೊಡ್ತಕ್ಕಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರುಗಳು ಇಬ್ಬರು ಯಾರೋ ಬೋಸರಾಜ್ ಅವರು ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಹಂಪಯ್ಯ ಸಾವ್ಕಾರ್ ಅವರು ಮಾಡಲಿಲ್ಲ. ಆದರೆ ನಾವು ರೈತರ ಕಷ್ಟನ ಇವತ್ತು ನಮ್ಮ ಮುಖಂಡರು, ನಮ್ಮ ರೈತ ಘಟಕದ ಅಧ್ಯಕ್ಷರು ಎಲ್ಲರೂ ಇವತ್ತು ರೈತರ ಕಷ್ಟಕ್ಕೊಳಗಾಗಿದ್ದರೆ ಅವರಿಗೆ ಶಕ್ತಿ ತುಂಬತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಹೊಲಗಳಿಗೆ ನಾವೇ ಹೋಗ್ತಕ್ಕಂಥ ಕೆಲಸ ಮಾಡಿ ಎಲ್ಲರಿಗೆ ರೈತರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ವಿ. ರೈತರು ನೋಡ್ರಿ, ನೀವು ಹತ್ತಿ ನೋಡ್ರಿ, ಕೈ ಬಂತು ಬಾಯಿಗೆ ಬಂದಿಲ್ಲ ಅಂತ ಪರಿಸ್ಥಿತಿ. ಇವತ್ತು ಹತ್ತಿ ಇನ್ನೊಂದು 10 ದಿನ 15 ದಿನದಾಗ ಎಲ್ಲ ಬಿಡ್ಸ್ಕೊಂಡ್ಬಿಡ್ತಿದ್ರು, ಒಂದು ಕ್ರಾಪ್ ಬಂದ್ಬಿಡ್ತಿತ್ತು. ಆದರೆ ಇವತ್ತು ಏನಂದ್ರೆ ಎಲ್ಲ ಕೊಳೆತು ಎಲ್ಲ ಬಿಡ್ಸಕ್ ಬರ್ಲಾರ್ದಂಗ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಬಿಟ್ಟದೆ. ರೈತರು ಎಷ್ಟೋ ಸಾಲ ಮಾಡಿ ಇವತ್ತು ಬೆಳೆ ಬೆಳೀತಕ್ಕಂಥ ಕೆಲಸ ಆಗಿದೆ. ಇವತ್ತು ಹತ್ತಿ, ಇವತ್ತು ಜೋಳನ ನೋಡ್ತೀರಿ ನೀವು, ಜೋಳನೂ ಎಲ್ಲ ಕೊಳ್ತೋಗ್ಬಿಟ್ಟದ, ಇವತ್ತು ಬೆಳೆನೇ ಬಂದಿಲ್ಲ. ಇವತ್ತು ನಾವು ಈ ನಿಟ್ಟಿನಲ್ಲಿ ಮಾನ್ವಿ ತಾಲೂಕು ಮತ್ತು ಸಿರವಾರ ತಾಲೂಕಿನಲ್ಲಿ ಏನು ರೈತರು ನಷ್ಟಕ್ಕೊಳಗಾಗಿದ್ದಾರೆ, ಇವತ್ತು ರೈತರಿಗೆ ಸರ್ಕಾರ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಇವತ್ತು ನಮ್ಮ ಬೋಸರಾಜ್ ಅವರು ಮೊನ್ನೆ ನಿನ್ನೆ ಒಂದು ಹೇಳಿಕೆ ಕೊಟ್ಟರ, ನಾವು ಕಂದಾಯ ಸಚಿವರ ಜೊತೆಗೆ ಬೆಳೆ ನಷ್ಟ ಪರಿಹಾರದ ಬಗ್ಗೆ ಚರ್ಚೆ ಮಾಡ್ತೀವಿ. ಸ್ವಾಮಿ, ನೀವು ಚರ್ಚೆ ಮಾಡಿದ್ರಾಗ ಇಲ್ಲಿ ರೈತರು ಎಣ್ಣೆ ಕುಡಿ ಪರಿಸ್ಥಿತಿ ಬಂದದ. ಬೋಸರಾಜ್ ಅವರೇ, ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ನೀವು ರೈತರ ಜಮೀನುಗಳಿಗೆ ಹೋಗ್ರಿ. ರೈತರು ಎಷ್ಟು ನಷ್ಟಕ್ಕೊಳಗಾಗಿದ್ದಾರೆ, ಎಲ್ಲೆಲ್ಲಿ ನಷ್ಟ, ಯಾವ ಯಾವ ಬೆಳೆಗಳು ನಷ್ಟ ಆಗ್ಯಾವ, ಅದನ್ನ ಸರ್ಕಾರ ಗಮನಕ್ಕೆ ತಗೊಂಬರ್ರಿ. ಬರೀ ಅಲ್ಲಿ ವಿಧಾನಸೌಧದಲ್ಲಿ ಕುಂತು ನಾವು ರೈತರ ಜೊತೆ ಏನೋ ಸಚಿವರ ಜೊತೆಗೆ ಚರ್ಚೆ ಮಾಡ್ತೀವಿ, ಕಂದಾಯ ಸಚಿವರ ಜೊತೆಗೆ ಅಂದ್ರೆ ಆಗೋದಿಲ್ಲ. ರೈತರು ಇಲ್ಲಿ ಎಷ್ಟು ನಷ್ಟಕ್ಕೊಳಗಾಗಿದ್ದಾರೆ, ಅಧಿಕಾರಿಗಳಿಗೆ ನಿರ್ದೇಶನ ಕೊಡ್ರಿ ನೀವು. ಇವತ್ತು ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವ್ರಿಗೆ ಇರ್ಬೋದು, DC ಅವ್ರಿಗೆ ಇರ್ಬೋದು, AC ಅವ್ರಿಗೆ ಇರ್ಬೋದು, ಅವರಿಗೆ ಅಧಿಕಾರಿಗಳಿಗೆ, VAಗಳಿಗೆ, ROಗಳಿಗೆ ನಿರ್ದೇಶನ ಕೊಡ್ರಿ. ಎಲ್ಲೆಲ್ಲಿ ಸರ್ವೆ ಮಾಡಿಸ್ರಿ, ಆದಷ್ಟು ಬೇಗನೆ ಸರ್ವೆ ಮಾಡಿ ಎಷ್ಟು ಬೆಳೆ ನಷ್ಟ ಆಗಿದೆ ಇಮ್ಮಿಡಿಯೇಟ್ ಆಗಿ ಅವರಿಗೆ 25ರಿಂದ 30 ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಪರಿಹಾರ ಕೊಡೋದ್ರ ಮೂಲಕ ಅವ್ರನ್ನ ಜೀವವನ್ನ ರಕ್ಷಣೆ ಮಾಡ್ತಕ್ಕಂಥ, ಅವರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡು, ಇವತ್ತು ನೀವನ್ನೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಗುಲ್ಬರ್ಗಾ ಜಿಲ್ಲೆಯಲ್ಲಿ ವೈಮಾನಿಕ ಸಮೀಕ್ಷೆ. ಇವತ್ತ ವೈಮಾನಿಕ ಸಮೀಕ್ಷೆ ಮಾಡಿದ್ರೆ ಸಾಲದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ. ಬರೀ ಮೈಸೂರು, ಬೆಂಗಳೂರಲ್ಲಿ ಇದ್ರೆ ಸಾಲದು. ಇವತ್ತ ಉತ್ತರ ಇದರ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ರೈತರು ಮಳೆಯಿಂದ, ಅತಿವೃಷ್ಟಿಯಿಂದ ಬಹಳಷ್ಟು ನಷ್ಟಕ್ಕೊಳಗಾಗಿದ್ದಾರೆ. ಅವ್ರನ್ನ ನೀವು ಏನಪ್ಪಾ ಅಂದ್ರೆ ಫೀಲ್ಡಿಗೆ ಇಳಿದು ಇವತ್ತು ಏನಪ್ಪಾ ಅಂದ್ರೆ ಹೊಲಗಳಿಗೆ ಭೇಟಿ ಕೊಡೋದ್ರ ಮೂಲಕ ಅದನ್ನು ವೀಕ್ಷಣೆ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಇವತ್ತು ಕುಮಾರಸ್ವಾಮಿ ಅವರು ಈ ಹಿಂದೆ 2013ರಲ್ಲಿ ನಾವು ಏನಪ್ಪಾ ಅಂದ್ರೆ ಈ ಸುಮಾರು 1800 ಜನ, 2000 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು HD Kumaraswamy ಅವರು ಮುಖ್ಯಮಂತ್ರಿ ಆದ್ರು, ನಾವು ಶಾಸಕರಾದೀವಿ. ಇವತ್ತು ನಾವು ಯಾರು 1 ರೂಪಾಯಿ ಸಾಲ ಮನ್ನಾ ಮಾಡ ಅಂತ ಕೇಳಿಲ್ಲ ರೈತರು. 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದು ತಮಗೆಲ್ಲ ಗೊತ್ತು. 25,000 ಕೋಟಿ. ಇವತ್ತ ಅದಕ್ಕಿಂತಲೂ ದುಸ್ಥಿತಿ ರೈತರಿಗೆ ಒದಗಿ ಬಂದದ. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮಾನ್ವಿ ತಾಲೂಕಾ, ಸಿರವಾರ ತಾಲೂಕಾ JDS ಪಕ್ಷದ ವತಿಯಿಂದ ಎಲ್ಲ ಕಾರ್ಯಕರ್ತ ಮುಖಂಡರು, ರೈತರ ಮುಖಾಂತರ ತಮಗೆ ಮನವಿ ಮಾಡ್ಕೊಂತೀವಿ. ಘನತೆವೆತ್ತ ಮುಖ್ಯಮಂತ್ರಿಗಳಿಗೆ ರೈತರಿಗೆ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಈ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ನೀವೇನಪ್ಪ ಅಂದ್ರೆ ಸಮೀಕ್ಷೆ ಮಾಡ್ತೀವಿ, ಇವತ್ತ ವೈಮಾನಿಕ ಸಮೀಕ್ಷೆ ಮಾಡ್ತೀವಿ ಅಂತೇಳಿ ಕಾಲ ಕಳೀತಕ್ಕಂಥ ಕೆಲಸ ಮಾಡಬೇಡ್ರಿ. ರೈತರು ಆತ್ಮಹತ್ಯೆ ದಾರಿ ಹಿಡಿದು ಬಿಡ್ತಾರ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ನೀವೇನ್ ಮಾಡ್ತೀರಿ, ಫೀಲ್ಡಿಗೆ ಬರ್ರಿ, ಜನರ ಹೊಲಗಳಿಗೆ ಭೇಟಿ ಕೊಡ್ರಿ, ಏನ್ ನಷ್ಟ ಆಗ್ಯದ ಅದನ್ನ ವೀಕ್ಷಣೆ ಮಾಡ್ರಿ. ಇವತ್ತು ನಿಮ್ಮ ಸಚಿವರುಗಳು ಸಹ ನಿರ್ದೇಶನ ಕೊಡ್ರಿ, ಅಧಿಕಾರಿಗಳಿಗೂ ನಿರ್ದೇಶನ ಕೊಡ್ರಿ. ಆದಷ್ಟು ಬೇಗನೆ ಇವತ್ತೇನು ನಷ್ಟಕ್ಕೆ ಒಳಗಾಗಿದೆ, ಎಷ್ಟು ನಷ್ಟ ಆಗಿದೆ, ಏನ್ ಪರಿಹಾರ ಕೊಡಬೇಕು, ಅದು ಪರಿಹಾರ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡಬೇಕು. ನೀವು ಎಷ್ಟು ಪರಿಹಾರ ಕೊಟ್ರಿ, ಎಷ್ಟು ನಷ್ಟ ಆಗಿದೆ ಇವತ್ತು ಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನೀವು ಮತ್ತೆ ಮನವಿ ಸಲ್ಲಿಸಿದ್ರೆ ಕೇಂದ್ರ ಸರ್ಕಾರದವರು ಸಹ ನಿಮ್ಮ ರಾಜ್ಯ ಸರ್ಕಾರಕ್ಕೆ ಇವತ್ತು ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಮೊದಲು ನಾವು ರಾಜ್ಯ ಸರ್ಕಾರ ಕೊಡ್ಬೇಕು ಪರಿಹಾರ. ಆ ನಿಟ್ಟಿನಲ್ಲಿ ಮೊನ್ನೆ ನಾವು ಏನಪ್ಪಾ ಅಂದ್ರೆ ಒಬ್ಬ ಮಹಿಳೆಗೆ ವಿಚಾರ ಮಾಡಿದಾಗ ಎಮ್ಮ 10 ಎಕರೆ ನಾನು ಏನಪ್ಪ ಜೋಳ ಹಾಕಿನಪ್ಪ, ಎಲ್ಲ ಕೊಳತೋಗ್ಬಿಟ್ಟದ ಅಂತೇಳಿ ಆ ಎಮ್ಮ ಕಣ್ಣೀರು ತೆಗೆದು ಹೇಳಿದ್ರು. ದಯವಿಟ್ಟು ರೈತರ ಸಂಕಷ್ಟಕ್ಕೊಳಗಾಗಿದ್ದಾರೆ. ಇವತ್ತು ಮಾನ್ವಿ ತಾಲೂಕಾ, ಸಿರವಾರ ತಾಲೂಕಿನ ಜೆಡಿಎಸ್ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ ಇವತ್ತು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ಪದಾಧಿಕಾರಿಗಳು ರೈತರ ಜೊತೆಗೆ ಇವತ್ತು ಸರ್ಕಾರಕ್ಕೆ ಮಾನ್ಯ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಇವತ್ತು ರೈತರನ್ನ ಉಳಿಸ್ತಕ್ಕಂಥ ಕೆಲಸ, ರೈತರಿಗೆ ಪರಿಹಾರ ಕೊಡೋದ್ರ ಮೂಲಕ 25ರಿಂದ 30 ಸಾವಿರ ಪ್ರತಿ ಎಕರೆಗೆ ಪರಿಹಾರ ಕೊಡೋದ್ರ ಮೂಲಕ ರೈತರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭ ಒತ್ತಾಯ ಮಾಡಿ ಮೊನ್ನೆ ದಂಡಾಧಿಕಾರಿಗಳಿಗೆ ಇವತ್ತು ಪಕ್ಷದ ವತಿಯಿಂದ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಕೇಳ್ಕೊಳ್ತೀವಿ.